ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಈ ಸೀಸನ್ ಎರಡ್ ಸಾವಿರದ ಇಪ್ಪತ್ತೈದು I P L ಅಲ್ಲಿ ಏನಾಗ್ತದೆ ಅಂದ್ರೆ ಆಲ್ರೆಡಿ ಹಾಫ್ ಮ್ಯಾಚಸ್ ಎಲ್ಲ ಮುಗಿದೋಗಿದೆ, ಎಲ್ಲ ಮುಕ್ಕಾಲು ಪರ್ಸೆಂಟ್ ಎಲ್ಲ ಮುಗಿದೋಗಿದೆ. ಎಲ್ಲರೂ ಹತ್ತತ್ತು ಮ್ಯಾಚ್ ಎಲ್ಲ ಆಡಿದ್ದಾರೆ, ಇನ್ನು ಕೇವಲ ಆ ನಾಲ್ಕು ನಾಲ್ಕು ಮ್ಯಾಚ್ ಮಾತ್ರ ಆಡಬೇಕು. ಈ ಟೈಮಲ್ಲಿ ಟಾಪ್ ಆಫ್ the table ಯಾರೆಲ್ಲ ಇದ್ದಾರೆ ಅಂತ ಕೇಳೋದಾದ್ರೆ ಗುಜರಾತ್, ಆರ್ ಸಿ ಬಿ, ಡಿಲ್ಲಿ ಮತ್ತೆ ಮುಂಬೈ ಇದೆ. ಈ ನಾಲ್ಕು ಟೀಮಲ್ಲಿ ಇವತ್ತಿನ ಮ್ಯಾಚ್ ಡಿಲ್ಲಿ ಮತ್ತು ಕೆ ಕೆ ಆರ್ ಇರುತ್ತೆ. ಇವತ್ತಿನ ಮ್ಯಾಚ್ ಅಲ್ಲಿ ಯಾರೆಲ್ಲ ಆಡ್ತಾರೆ, ಯಾವ ಹೋಮ್ ಗ್ರೌಂಡ್ ಆಗಿರುತ್ತೆ, ಡಿಲ್ಲಿಗೆ ಹೋಮ್ ಗ್ರೌಂಡ್ ಆಗಿರೋ ಕಾರಣ ಮತ್ತೆ ಡಿಲ್ಲಿ ಗೆಲ್ಲುತ್ತಾ ಕೆ ಕೆ ಗೆಲ್ಲುತ್ತಾ, ಪಿಚ್ ಹೇಗಿರುತ್ತೆ, ಯಾವ ರೀತಿಯಾದ ಒಂದು ಬದಲಾವಣೆ ತರುತ್ತೆ, ಆರ್ ಸಿ ಬಿಗೆ ಯಾರು ಮ್ಯಾಚ್ ಗೆದ್ರೆ ಲಾಭ ಆಗುತ್ತೆ ಅಂತ ನಿಮ್ಗೆಲ್ಲ ಅನ್ಸ್ಬೋದು. ಇದ್ರ ಬಗ್ಗೆ ಅನಾಲಿಟಿಕ್ ಮಾಡಿ ಮಾತಾಡೋಣ, ಯಾವ ಮ್ಯಾ ಯಾರ ಕಡೆ ಮ್ಯಾಚ್ ಇದೆ ಅಂತೇಳಿ ಪಕ್ಕಾ ಪ್ರಿಡಿಕ್ಷನ್ ಆಗ್ಬೋದು. ಖಂಡಿತವಾಗ್ಲೂ ಕೊನೆಯವರೆಗೂ ವಿಡಿಯೋ ನೋಡಿ. ನಾವು ಮೊದಲನೇದಾಗಿ ಇದು ಡೆಲ್ಲಿ ಕೆ ಕೆ ಆರ್ ಮ್ಯಾಚ್ ಆಗುತ್ತೆ. ಇದಕ್ಕಿಂತ ಮುಂಚೆ ಡೆಲ್ಲಿ ಕೆ ಕೆ ಆರ್ ಆಡಿತ್ತಾ ಅಂತ ಇಲ್ಲ, ಇದೇ ಮ್ಯಾಚ್ ಡೆಲ್ಲಿಲಿ ಕೆ ಕೆ ಆರ್ ವಿರುದ್ಧ ಆಗ್ತಾ ಇದೆ. ಹೋಮ್ ಗ್ರೌಂಡ್ ಡಿಲ್ಲಿಗೆ ತುಂಬಾ ಸಪೋರ್ಟ್ ಕೂಡ ಇರುತ್ತೆ, ಇದ್ದೇ ಇರುತ್ತೆ ಕಡ ಖಂಡಿತವಾಗ್ಲು. ಆದ್ರೆ ಇಲ್ಲಿ ಮೇನ್ ಆಗಿ ಟಾಸ್ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಯಾರ ಟಾಸ್ ಗೆಲ್ತಾರೋ ಅವ್ರಿಗೆ ಮ್ಯಾಚ್ಗೆಲ್ಲ ಒಂದು ಕೆಪಾಸಿಟಿ, ಒಂದು ಕೆಪಬಿಲಿಟಿ ತುಂಬಾ ಇರುತ್ತೆ ಚಾನ್ಸಸ್. ಯಾಕಂದ್ರೆ ಇಲ್ಲಿ ಮೊದಲೇದಾಗಿ ಕೆ ಕೆ ಆರ್ ಟೀಮಲ್ಲಿ ಮಿಡ್ಲ್ ಆರ್ಡರ್ ಆಡ್ತಾ ಇಲ್ಲ, ಆ ಕಾರಣಕ್ಕೆ ಲೋ ಆಗ್ತದೆ ವಿನಃ ಇದು ಚಿಕ್ಕ ಗ್ರೌಂಡ್ ಆಗಿರೋ ಕಾರಣ ಇದು ಸೆಕೆಂಡ್ ಬ್ಯಾಟಿಂಗ್ ಚೇಸ್ ಮಾಡೋಕ್ಕೆ ತುಂಬಾ ಈಸಿ ಕೂಡ ಆಗುತ್ತೆ. ಇನ್ನು ಮೊದಲೇದಾಗಿ ಪ್ಲೇಯಿಂಗ್ ಲೆವೆನ್ ಅಂತ ತಗೊಂಡ್ರೆ ಗೊತ್ತೇ ಇರುತ್ತೆ ಡಿಲ್ಲಿಲಿ ಯಾರೆಲ್ಲ ಆಡ್ತಾರೆ ಯಾರೆಲ್ಲ ಆಡ್ತಾ ಇಲ್ಲ ಅಂತ. ಮೊದಲೇದಾಗಿ ನಮ್ಮ ಕರ್ನಾಟಕದವ್ರು ಇಬ್ರು ಆಡ್ತಾರೆ, ಕೆ ಎಲ್ ರಾಹುಲ್, ಕರುಣ್ ನಾಯರ್ ಆಡ್ತಾರೆ, ಅಭಿಷೇಕ್ ಪೋರೆಲ್ ಆಡ್ತಾರೆ. ಮೊನ್ನೆ ಡುಪ್ಲಿಸಿಸ್ ಅವ್ರು ಬಂದಿದ್ರು, ಅಶುತೋಷ್ ಶರ್ಮಾ ಆಗ್ತಾರೆ. ಬೌಲರ್ ಅಂತ ತಗೊಂಡಾಗ ಮಿಚೆಲ್ ಸ್ಟಾರ್ಕ್ ಆಗ್ತಾರೆ, ಅಕ್ಷರ್ ಪಟೇಲ್ ಆಗ್ತಾರೆ, ಕ್ಯಾಪ್ಟನ್ ಆಡ್ಲೇಬೇಕು. ಮುಖೇಶ್ ಕುಮಾರ್ನ ಕುಂದಿರಿಸಿ ಬೇರೆ ಒಬ್ಬ ಆಟಗಾರನ ಆಡೋ ಆಸೆ ಚಾನ್ಸಸ್ ತುಂಬಾನೇ ಇದೆ ಅಂತ ಅಪ್ಡೇಟ್ ಸಿಗ್ತಾ ಇದೆ. ಕಾರಣ ಯಾಕಂದ್ರೆ ಎರಡ್ ಮೂರು ಮ್ಯಾಚ್ ಅಲ್ಲಿ ಮುಖೇಶ್ ಕುಮಾರ್ ತುಂಬಾ ಹೆವಿ ಆಗ್ತಾ ಇದೆ, ಹೆವಿ ರನ್ಸ್ ಕೊಡ್ತಾ ಇದ್ದಾರೆ. ಎಕನಾಮಿ ಅಂತ ತಗೊಂಡಾಗ ತುಂಬಾ ಇದಾಗ್ತಾ ಇದೆ. ಆದ ಕಾರಣ ಈ ಮ್ಯಾಚ್ ಅಲ್ಲಿ ಮುಖೇಶ್ ಕುಮಾರ್ನ ಔಟ್ ಮಾಡಿ ಒಬ್ಬ ಲೋಕಲ್ ಬೌಲರ್ನ ಹೊಸ ಒಬ್ಬನ ಡೆಬ್ಯೂಟ್ ಮಾಡ್ಬೇಕಂತ ಡಿಲ್ಲಿ ಆಲೋಚನೆ ಮಾಡ್ತಾ ಇದೆ ಅಂತ ಹೇಳಿ ಅಪ್ಡೇಟ್ ಸಿಗ್ತಾ ಇದೆ. ಖಂಡಿತವಾಗ್ಲೂ ನೋಡ್ಬೋದು. ನಾನು ಆಲ್ರೆಡಿ ಹೇಳಿದೆ ಇಂಥವರೇ ಆಡ್ತಾರೆ ಅಂತೇಳಿ. ಡಿಲ್ಲಿ ತಗೊಂಡಾಗ ಕರುಣ್ ನಾಯರು, ನಮ್ಮ ಕೆ ಎಲ್ ರಾಹುಲ್, ಮಿಚೆಲ್ ಸ್ಟಾರ್ಕು, ಅಕ್ಷರ್ ಪಟೇಲು, ಅಶುತೋಷ್ ಶರ್ಮಾ, ಸ್ಟಬ್ಸ್ ಆಡ್ತಾರೆ, ಅಭಿಷೇಕ್ ಪೋರಲ್ ಆಡ್ತಾರೆ, ಕುಲ್ದೀಪ್ ಯಾದವ್ ಆಡ್ತಾರೆ, ವಿಪ್ರಜ್ ನಿಗಮ್ ಆಡ್ತಾರೆ. ಇನ್ನು ಅದಾದ್ಮೇಲೆ ಮುಖೇಶ್ ಅವ್ರನ್ನ ಬಿಟ್ಬಿಟ್ಟು ಪ್ರಿನ್ಸ್ ಆಡ್ತಾರೆ. ಈ ರೀತಿ ತಗೊಂಡಾಗ ಏನಾಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಡೆಲ್ಲಿ ಟೀಮಲ್ಲಿ ಇವರೇ ಟಾಪ್ ಆಫ್ the table ಆಗ್ತಾರೆ, ಆ ಟಾಪ್ ಆಫ್ the ಒಂದು ಪ್ಲೇಯರ್ಸ್ ಆಗ್ತಾರೆ. ಇನ್ನ ಕೆ ಕೆ ಆರ್ ಅಂತ ತಗೊಂಡಾಗ ಕೆ ಕೆ ಆರ್ ಅಲ್ಲಿ ಆಲ್ಮೋಸ್ಟ್ ಆಲ್ ಸ್ವಲ್ಪ ಬದಲಾವಣೆಗಳು ತಂದಿದ್ದಾರೆ, ಬದಲಾವಣೆ ಮಾಡ್ತಾ ಇದ್ದಾರೆ, ಬಟ್ ಯಾವುದು ಸಕ್ಸಸ್ ಆಗ್ತಾ ಇಲ್ಲ. ಇಲ್ಲಿ ಮೇನ್ ಆಗಿ ಏನಂದ್ರೆ ಕೆ ಕೆ ಆರ್ ಟೀಮಲ್ಲಿ ಏನಾಗ್ತಾ ಇದೆ, ಎರಡು ಎರಡು ಆಟಗಾರರು ತುಂಬಾ ಲೋ ಆಗ್ತಾ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ. ಮುಖ್ಯವಾಗಿ ಹೈಯೆಸ್ಟ್ ಪೇಡ್ ಆಗಿರೋ ಹಾಗೂ ನಮ್ಮ ವೆಂಕಟೇಶ್ ಅಯ್ಯರ್ ಆಗ್ಲಿ ಆಗಿರ್ಬೋದು, ರಿಕು ಸಿಂಗ್ ಆಗಿರ್ಬೋದು, ರಸುಲ್ ಆಗಿರ್ಬೋದು, ರಮಣದೀಪ್ ಆಗಿರ್ಬೋದು, ಇವರು ಫಿನಿಷರ್ಸ್ ಏನಿದ್ದಾರೆ ಇವರು ಕರೆಕ್ಟಾಗಿ ಆಡ್ತಾ ಇಲ್ಲ. ಓಪನರ್ಸ್ ಅಂತ ಬಂದಾಗ ಓಪನರ್ಸ್ ಆಡ್ತಾ ಇದ್ದಾರೆ, ಪರವಾಗಿಲ್ಲ ಅನ್ಸುತ್ತೆ. ಅದಾದ್ಮೇಲೆ ರಹಾನೆ ಅವ್ರು ಆಡ್ತಾ ಇದ್ದಾರೆ, ಪರವಾಗಿಲ್ಲ ಅನ್ಸುತ್ತೆ. ಈ ಫಿನಿಷರ್ಸ್ ಎಲ್ಲ ಏನಿದ್ದಾರೆ, ಮಿಡ್ಲ್ ಆರ್ಡರ್ ಎಲ್ಲ ಏನಿದ್ದಾರೆ, ಇವರು ಕರೆಕ್ಟಾಗಿ ಆಡ್ತಾ ಇಲ್ಲ. ಆದ ಕಾರಣ ಪ್ಲೇಯಿಂಗ್ ಲೆವೆಲ್ ಅಲ್ಲಿ ಏನಾದರೂ ಚೇಂಜಸ್ ಕಾಣೋ ಸಾಧ್ಯತೆ ಇದೆಯಾ ಅಂತ ಕೇಳಿದ್ರೆ ಕಡ ಖಂಡಿತವಾಗ್ಲೂ ಇಲ್ಲ. As the same team play ಆಗ್ತಾ ಇದೆ, ಸೇಮ್ ಟೀಮ್ ಆಡ್ತಾರೆ ಅಂತ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ನೋಡ್ಬೋದು, ನೋಡ್ತಿರ್ಬೋದು ನೀವು, ಓಪನರ್ ಆಗಿ ಡಿಕಾಕ್ನ ಆಡೋ ಚಾನ್ಸಸ್ ಇದೆ. ಆಲ್ರೆಡಿ ಎರಡು ಚಾನ್ಸ್ ಕೊಟ್ಟಾಯ್ತು ಗುಲ್ಬರ್ಜ ಅವ್ರಿಗೆ, ಅವರು ಕರೆಕ್ಟಾಗಿ ಆಡ್ತಾ ಇಲ್ಲ. ಆದ ಕಾರಣ ಅವ್ರಿಗೆ ಒಂದು ಕೋಕ್ ಕೊಟ್ಟರು ಬೇರೆ ಒಂದು ಡಿಕಾಕ್ ಅವ್ರಿಗೆ ಆಡಿಸುವ ಸಾಧ್ಯತೆ ಇದೆ ಅಂತ ಸಿಗ್ತಾ ಇದೆ, ನೋಡ್ಬೇಕು. ಬಟ್ ಆ ಅಪ್ಡೇಟ್ ಸಿಕ್ಕಿರೋ ಪ್ರಕಾರ ಪ್ಲೇಯಿಂಗ್ ಲೆವೆಲ್ ಯಾವುದೇ ಬದಲಾವಣೆ ಇರಲ್ಲ ಅಂತ ಅನ್ಸುತ್ತೆ. ಆ ರೀತಿ ಇರುತ್ತೆ, ಗೊತ್ತಿರ್ಬೋದು. ರಹಾನೆ ಅವರು ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ. ಬಟ್ ಮೇಲಾಗಿ ಹೇಳ್ತಾನೆ ನಾನು, ರಿಕು ಸಿಂಗ್ ಆಗಿರ್ಬೋದು, ವೆಂಕಟೇಶ್ ಅಯ್ಯರ್ ಆಗಿರ್ಬೋದು, ರಮಣದೀಪ್ ಆಗಿರ್ಬೋದು, ರಸುಲ್ ಆಗಿರ್ಬೋದು, ರಹಾನೆ, ಸುರೇಲ್ ನಾರಾಯಣ್ ಆಗಿರ್ಬೋದು, ಇವರು ಫಾರ್ಮ್ ಅಲ್ಲಿ ಇಲ್ಲ. ಇವರು ಫಾರ್ಮ್ ಅಲ್ಲಿ ಇರೋ ಕಾರಣ ಏನಂದಲ್ಲಿ ಆಡ್ತಿರೋದೇ ಇಬ್ರು ಮೂವರು ಆಡ್ತಾ ಇದ್ದಾರೆ. ಮೊದಲೇದಾಗಿ ಇವ್ರು ಆಡ್ತಾ ಇದ್ದಾರೆ, ರಘುವಂಶಿ ಆಡ್ತಾ ಇದ್ದಾರೆ, ಅದಾದ್ಮೇಲೆ ರಹಾನೆ ಅವ್ರು ಆಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ಬೇರೆ ಯಾವುದೇ ಬ್ಯಾಟ್ಸ್ಮನ್ ಇಂದ ಬೋ ಇದು ಒಂದು ರನ್ಸ್ ಬರ್ತಾ ಇಲ್ಲ. ಇನ್ನು ಬೌಲಿಂಗ್ ಅಂತ ತಗೊಂಡಾಗ ಆಲ್ಮೋಸ್ಟ್ ಅಲ್ಲಿ ಕವರ್ ಮಾಡ್ತಾ ಇದ್ದಾರೆ. ನಾರಾಯಣ ಆಗಿರ್ಬೋದು, ಇಲ್ಲ ವರುಣ್ ಚಕ್ರವರ್ತಿ ಆಗಿರ್ಬೋದು, ಆ ನಿತೀಶ್ ರಾಣಾ ಆಗಿರ್ಬೋದು, ಇವರೆಲ್ಲ ಕವರ್ ಮಾಡ್ತಾ ಇದ್ದಾರೆ. ಬಟ್ ಏನಾಗ್ತದೆ, ಬ್ಯಾಟ್ಸ್ಮನ್ ಇಂದ ಬಾಲ್ ಇಂದ ಬಾಲ್ ವರ್ಕ್ ಆಗ್ತಾ ಇದೆ, ಬ್ಯಾಟ್ ಇಂದ ವರ್ಕ್ ಆಗ್ತಾ ಇಲ್ಲ. ಆದ ಕಾರಣ ಏನಾಗ್ತದೆ ಅಂದ್ರೆ ಇವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಇನ್ನು ಈ ಟೀಮಲ್ಲಿ ಪ್ರಿಡಿಕ್ಷನ್ ಹೇಳ್ಬೇಕಾದ್ರೆ ಕಡ ಖಂಡಿತ ಡೆಲ್ಲಿ ಗೆಲ್ಲುತ್ತೆ ಗುರು. ಆದ್ರೆ ನಮ್ಮ ಆರ್ ಸಿ ಬಿಗೆ ಡೆಲ್ಲಿ ಗೆಲ್ಲಬಾರ್ದು. ಡೆಲ್ಲಿ ಗೆದ್ರೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ನಾವು ಮೊದಲನೇ ಸ್ಥಾನ ಎರಡನೇ ಸ್ಥಾನದಲ್ಲಿ ಇದ್ರೆ ತುಂಬಾ ಬೆಟರ್ ತಾನೆ. ಯಾಕಂದ್ರೆ ಒಂದು ಚಾನ್ಸ್ ಇರುತ್ತೆ, ಆ ಚಾನ್ಸ್ ತಗೊಳೋದೇ ಬೇಡ ಬೇಡ, ಬಟ್ ಬೈ ಚಾನ್ಸ್ ಚಾನ್ಸ್ ಇರುತ್ತೆ. ಆದ ಕಾರಣ ಡೆಲ್ಲಿ ಸೋತ್ರೆ ಆರ್ ಸಿ ಬಿಗೆ ಲಾಭ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಅವರು ಮ್ಯಾ ಇದಾಗುತ್ತೆ, ರನ್ ರೇಟು ಕಡಿಮೆ ಆಗುತ್ತೆ, ಆರ್ ಸಿ ಬಿ ಟಾಪಲ್ಲಿ ಇದ್ದೇ ಇರುತ್ತೆ. ಆದ ಕಾರಣ ಈ ರೀತಿ ಒಂದು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ಆರ್ ಸಿ ಬಿ ಫ್ಯಾನ್ ಅಂತ ಹೇಳ್ಬೋದು. ನಾವು ಅದನ್ನೇ ಅನ್ಕೊಂತೀವಿ. ಬಟ್ ಟೀಮ್ ತಗೊಂಡಾಗ, ಗ್ರೌಂಡ್ ತಗೊಂಡಾಗ, ಪಿಚ್ ತಗೊಂಡಾಗ, ಪ್ಲೇಯರ್ಸ್ ತಗೊಂಡಾಗ, ಕನ್ಸಿಸ್ಟೆನ್ಸಿ ತಗೊಂಡಾಗ ನೋಡೋದಾದ್ರೆ ಡೆಲ್ಲಿ ವಿನ್ ಆಗ್ಬೋದು ಆರಾಮಾಗಿ ಅಂತ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗ್ ಆಗಲಿ ಸೆಕೆಂಡ್ ಬ್ಯಾಟಿಂಗ್ ಆಗಲಿ ಡೆಲ್ಲಿ ವಿನ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಯಾಕಂದ್ರೆ ನಿನ್ನೆ ಮೊನ್ನೆ ಆರ್ ಸಿ ಬಿಯಲ್ಲಿ ನೋಡ್ತಿರ್ಬೋದು, ಒಂದು ವಿಕೆಟ್ ಹೋದಾಗ ಕೃಣಾಲ್ ಪಾಂಡ್ಯ ಕೊಹ್ಲಿ ಅವರು ಬಂದು ಜೊತೆ ಆಟ ಆಡಿದ್ರು, ಇತ್ತು ಇತ್ತು ಸರೋಯ್ತು. ಇಲ್ಲ ಅಂದ್ರೆ ಕಂಪ್ಲೀಟ್ ಆಗಿ ಆರ್ ಸಿ ಬಿ ಕೂಡ ಮ್ಯಾಚ್ ಲಾಸಸ್ ಆಗೋ ಚಾನ್ಸಸ್ ತುಂಬಾನೇ ಇತ್ತು. ಆದ್ರೆ ಇದೇ ರೀತಿಯಾಗಿ ಕೆ ಕೆ ಆರ್ ಅಲ್ಲಿ ಆಡೋ ಆಟಗಾರರು ತುಂಬಾ ಕಡಿಮೆ ಇದ್ದಾರೆ. ಆ ಕಾರಣಕ್ಕೆ ಇವ್ರು ಏನಾಗ್ತಾ ಇದೆ ಅಂದ್ರೆ ಸೋಲ್ಬೋದು ಅಂತ ಅನ್ಸುತ್ತೆ. My prediction is Delhi win in the against K K R this match ಅಂತ ಹೇಳ್ಬೋದು. ಮತ್ತೆ ನಿಮ್ ಪ್ರಕಾರ ಯಾರು ಗೆಲ್ಬೇಕು, ಯಾರು ಗೆಲ್ಬಾರ್ದು, ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ R C B.